Hi Suma.
ಹಾಂ, ನಮಸ್ತೆ ಮೇಡಮ್.
ನಮಸ್ತೆ, ಹೇಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀವಿ ಮೇಡಮ್, ನೀವು?
ನಾನು ಸೂಪರ್ ಆಗಿದ್ದೀನಿ, ಕಾಣಿಸ್ತಾ ಇಲ್ವಾ?
ಮೇಡಮ್ ಸೂಪರಾಗಿ ಕಾಣಿಸ್ತಾ ಇದ್ದೀರಾ.
<laughs> ಕಾರಣ ಇವರಿಬ್ರು ಪ್ಲಸ್ ನೀವು ಫೋನ್ ಮಾಡ್ತವ್ರು ಕಾರಣ. ಸುಮಾ, ಯಾರ ಹತ್ರ ಮಾತಾಡ್ತೀರಾ?
ಮೇಡಮ್, ನಾನು ಇಬ್ಬರ ಜೊತೆನೂ ಮಾತಾಡ್ತೀನಿ, ಎರಡೆರಡೆ ಮಾತು.
ಫಸ್ಟು
ಫಸ್ಟು ಸರ್ ಹತ್ರ ಮಾತಾಡ್ತೀನಿ.
ಹಾಂ,
ಹಾಂ, ಹೇಳಿ.
ಸರ್, ನೀವು ತುಂಬ ಚೆನ್ನಾಗಿ ಆಡ್ತಿದ್ರಿ.
Thank you.
Hanumantha ಜೊತೆ ತುಂಬ ಚೆನ್ನಾಗಿತ್ತು.
ಹೌದಾ?
ಹ್ಞೂ ಸರ್.
ಹಾಂ.
ಹಾಂ, ಇನ್ನೊಂದು ಸರ್, ನೀವು ಹೋದ ಸತಿ ಮಾಡಿದ್ರಲ್ಲ ಮಿಸ್ಟೇಕು, ಅದು ಮಿಸ್ಟೇಕೇ ಅಲ್ಲ ಸರ್.
ಹಬ್ಬ, ದೇವರು
<laughs> ಒಂದು ಭಾರ
ನಿಜ ಸರ್, ಅದು
ಸಿಕ್ಕಿದ.
ಇಳ್ದಂಗಾಯ್ತು.
ಮಿಸ್ಟೇಕೇ ಅಲ್ಲ, ನಿಜ.
ಹಾಂ
ನೀವು ಡೌನ್ ಆಗಕ್ಕೆ ಹೋಗ್ಬೇಡಿ. ಯಾರ್ಯಾರೋ ಏನೇನೋ ಅಂತಾರೆ, ಆದರೆ ನೀವು ಆ ಥರ ನನಗೆ ಅಂತಿದ್ದಾರಂತ ನೀವು ಡೌನ್ ಆಗೋಕ್ಕೆ ಹೋಗಬೇಡಿ ಸರ್.
ಹಾಂ. ಏ, thanks thanks thanks.
ಹ್ಞೂ ಸರ್, ನನಗೆ ತುಂಬ ಖುಷಿ ಆಯಿತು. ಎಲ್ಲರೂ ಎಲ್ಲ ತಪ್ಪೇ ಮಾಡಿದ್ರು ಸರ್, ನೀವೇನು ತಪ್ಪು ಮಾಡಿಲ್ಲ. ನೀವು ಆ ಥರ ನೀವು ಹೇಳ್ಬೇಕಾದ್ರೆ ನೀವು ಏನಂತಾರೋ ಏನಂತಾರೋ ಆ ಭಯನೇ ಪಡ್ಕೊಳ್ಬೇಡಿ ಸರ್. ಈಗ ಹೇಳೋರು ಹೇಳ್ತಿರ್ತಾರೆ, ನೀವು ಮಾತ್ರ ಟೆನ್ಷನೇ ತಗೊಳಕ್ಕೆ ಹೋಗಬೇಡಿ.
ಹಾಂ. ವಾ, ಎಂಥ ಚಂದದ ಮಾತು.
ತುಂಬ ಚೆನ್ನಾಗಿತ್ತು ಸರ್, ನೀವು ಬಂದು ತುಂಬ ಫೀಲ್ ಆಯಿತು ಸರ್.
ಹಾಂ. ಓ, thank you. ಕೆಲವೊಮ್ಮೆ ಇಂಥ ಮಾತುಗಳೇ ಖುಷಿ ಕೊಡುತ್ತೆ. Thank you. ಹೆಸರು ಮರ್ತ್ಬಿಟ್ಟು, ಸುಮಾ ಅವರೇ, thank you.
ಸುಮಾ.
ಹ್ಞೂ, thank you sir, ತುಂಬ ಇಷ್ಟ ಆಯಿತು ಸರ್ ಮಾತಾಡಿ.
ಫೈನ್. ಮತ್ತೊಬ್ರು ಕಾಲರ್ ಹಿಡಿದಾರೆ, ಸವಿತಾ, ಕವಿತಾ ಅವರೇ, ಹಲೋ.
ಹಾಂ, ಹೇಳಿ ಮೇಡಮ್.
ನೀವು ಹೇಳಬೇಕು, ಯಾರ ಹತ್ರ ಮಾತಾಡ್ತೀರಾ?
ಹಾಂ ಮ್ಯಾಮ್, ನಮಗೆ ಧನ್ರಾಜ್ ಹತ್ರ ಒಂದು ಪ್ರಶ್ನೆ ಇದೆ.
ಹಾಂ, ಮಾತಾಡಿ.
ಧನ್ರಾಜ್ ಅವರು ಕೆಲವೊಂದು ಸಲ ಹನುಮಂತಗೆ ತುಂಬ ಪಾಯಿಂಟ್ಸ್ ಎಲ್ಲ ಹೇಳ್ಕೊಡ್ತಿದ್ರು, ಬಟ್ ಅವರಿಗೆ ಇದನ್ನು ಅವ್ರು ಹೇಳೋದನ್ನು ಅವರಿಗೆ ಯೂಸ್ ಮಾಡೋಕ್ಕಾಗಲಿಲ್ಲ, ಏನಕ್ಕೆ ಅಂತ.
ಹ್ಞೂ.
ಅಂದರೆ ಫಸ್ಟ್ ಅವರು ಕನ್ಫ್ಯೂಷನ್ ಆಗಿರ್ತಾರಲ್ಲ, ಒಂದು ಫಸ್ಟ್ ಏನು ಸ್ಟೇಜ್ ಇದೆ, ಆವಾಗಲೇ ನಾನು ಅವ್ರಿಗೆ ಹೇಳೋದು, ನೀವು ಕಾರಣ ಕೊಡಬೇಕಾದ್ರೆ ರೀಸನ್ ಏನು ಕೊಡ್ತೀರಿ ಅದರಲ್ಲಿ ಮನೆ ಅಥವಾ ಎಲ್ಲರ ಇನ್ವಾಲ್ವ್ಮೆಂಟನ್ನು ಗಮನಿಸ್ಕೊಳ್ಳಿ. ಆಮೇಲೆ ಅವ್ರಿಗೆ ಏನು ಮಾತಾಡ್ತಾರೆ ಅಥವಾ ಅವರ ನಡವಳಿಕೆ ಏನಿದೆ, ಚಟುವಟಿಕೆ ಏನಿದೆ ಅದನ್ನು ಗಮನಿಸಿದ್ರೆ ನಿಮಗೆ ನಾಮಿನೇಷನಲ್ಲಿ ರೀಸನ್ ಕೊಡೋದಕ್ಕೆ ಈಸಿ ಆಗುತ್ತೆ. ಇಂಥ ಪಾಯಿಂಟ್ಸ್ಗಳನ್ನ ಹೇಳಿರ್ತೀನಿ. ಆಮೇಲೆ ಅದ್ರ ಜೊತೆಗೆ ನಾನೇ ಹೇಳಿರ್ತೀನಿ, ಇವಾಗ ಏನೋ ನಾನು ಹೇಳ್ಬೋದು, ಬಟ್ ಮುಂದೊಂದು ದಿನ ನೀವೇ ನನಗೆ ಹೇಳಿಕೊಡೋ ಥರ ಆಗುತ್ತೆ ಅಂತ. ಅವ್ರದ್ದು ಏನಂದರೆ,
ಅಲ್ಲ ಸರ್, ನಮಗೆ ಏನು ಡೌಟ್ ಅಂದರೆ, ಬಟ್ ನೀವೇ ಅವ್ರಿಗೆ ಹೇಳ್ತೀರಲ್ಲ, ನಿಮಗೆ ಅದನ್ನು ಕೆಲವೊಂದು ತುಂಬ ಕಡೆ ರೀಸನ್ ಕೊಡುವಾಗ ಮತ್ತೆ ತಗೋವಾಗ ಅದನ್ನು ನೀವು ತಗೊಳೋದಿಲ್ಲ, ನೀವು ಅವರಿಗೆ ಹೇಳ್ಕೊಟ್ಬಿಟ್ಟು ನೀವು ಹೊರಗೆ ಬರೋ ಥರ ಆಯಿತು. ಅದು ನಮಗೆ ಸ್ವಲ್ಪ ಬೇಜಾರಿದೆ. ಮತ್ತು ಗೌತಮಿ ಅವರಿಗೆ ಬಂದುಬಿಟ್ಟು ಮೋಕ್ಷಿತ ಅವರು ಮಂಜುಯಿಂದ ಸ್ವಲ್ಪ ದೂರ ಆದರು, ಬಟ್ ನೀವು ದೂರ ಮಾಡೋಕೆ ಹೋದ್ರಿ, ಅದೇ ನಿಮಗೆ ನಾನು ಫಸ್ಟ್ ಡೇ ಒನ್ನಿಂದ 100 ಡೇಸ್ವರೆಗೂ ನೋಡಿರೋ ಪ್ರಕಾರ ನೀವು ಮಂಜು ಅವ್ರನ್ನ ಅವಾಯ್ಡ್ ಮಾಡಿದರೆ ನೀವು ಫಿನಾಲೆವರೆಗೂ ಇರ್ತಿದ್ರಿ ಅಂತ ನನ್ನ ಅನಿಸಿಕೆ ಮೇಡಮ್.
ಹಾಂ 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 ಹಾಂ.
ಗೊತ್ತಿಲ್ಲ, ಅಂದರೆ ಅದು ಫ್ರೆಂಡ್ಶಿಪ್ ತುಂಬ ಆರ್ಗ್ಯಾನಿಕ್ ಇದ್ದಿದ್ದರಿಂದ ಪರ್ಪಸ್ಫುಲಿ ಅವಾಯ್ಡ್ ಮಾಡೋದು ತುಂಬ ಕಷ್ಟ ಆಗ್ತಿತ್ತು. ಬಟ್ ಎಲ್ಲೆಲ್ಲ ನಮಗೆ ವೀಕೆಂಡಲ್ಲಿ ಸರ್ ಹೇಳ್ತಿದ್ರು, ಅಲ್ಲೆಲ್ಲ ಏನು ನಾನು ಚಂದ ಮಾಡಿ ಅವಾಯ್ಡ್ ಮಾಡ್ಬೋದಿತ್ತು, ಮಾಡೋಕ್ಕೆ ಟ್ರೈ ಮಾಡ್ತಿದ್ದೆ. ಬಟ್ ಆ್ಯಸ್ it was, ಅದೇ ಅಷ್ಟೊತ್ತಿಗೆ ಅದು ಫ್ರೆಂಡ್ಶಿಪ್ ನಿಜವಾಗ್ಲೂ ಬಾಂಡ್ ತುಂಬ ತಿಕ್ಕಾಗಿತ್ತು.
Bond.
ನಾನು ಮಾತಾಡಬಾರ್ದು ಅಂತ ಎಷ್ಟೇ ಹೇಳಿದ್ರು ಮಂಜು ಅವ್ರು ಮತ್ತೆ ಮತ್ತೆ ಮಾತಾಡಿಸ್ತಿದ್ರು, ಅಥವಾ ನಾನೇ ಮಾತಾಡಿಸ್ಬಿಡ್ತಿದ್ದೆ. ಅದು ಅಷ್ಟು ಈಸಿಯಾಗಿ ಸಪ್ರೇಟ್ ಆಗೋದಕ್ಕೆ ಆಗ್ತಿರ್ಲಿಲ್ಲ ಅನ್ಸುತ್ತೆ.
Fine, thank you Kavita ಅವರೇ. ಅದ್ರ ಮೇಲೆ ನಂದೊಂದು ಕ್ವೆಶ್ಚನ್ ಇದೆ. Thank you Kavita ಅವರೇ. ಈಗ ಮಂಜು, ನೀವಂದ್ರಿ ಮನೇಲಿ ಇಷ್ಟೇ ಜನ ಅಂತಿದ್ದಾಗ ಬೇರೆ ಏನು ಹೊರಗಡೆ ಹೋಗೋಕ್ಕಿರಲ್ಲ, ಮೊಬೈಲ್ ಫೋನ್ ಇರಲ್ಲ ಅಂದಾಗ ಒಂದು ಕಂಫರ್ಟ್ ಝೋನ್ ಅಂತ ಬೇಕಾಗುತ್ತೆ.
ಹ್ಞೂ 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 ಹ್ಞೂ
ಇವರಿಗೆ ಹನುಮ ಜೊತೆ ಬಾಂಡಿಂಗ್ ಆಗುತ್ತೆ, ನಿಮಗೆ ಮಂಜಣ್ಣ ಜೊತೆ ಬಾಂಡಿಂಗ್ ಆಗುತ್ತೆ. ಸೊ ಅವಾಗ ಏನಾಗುತ್ತೆ ಅಂತಂದರೆ, ಈಗ ಮಂಜಣ್ಣ ನಿಮ್ಮ ಮಾತಿಗೆ ತಲೆದೂಗ್ತಾ ಮನೆಯವರೆಲ್ಲ ಬೇರೆ ಅರ್ಥ ಮಾಡ್ಕೊಳ್ಳೋಕೆ ತಿಳ್ಕೊಳ್ಳೋಕೆ ಶುರು ಮಾಡ್ತಾರೆ ಬೇರೆ ಅರ್ಥದಲ್ಲಿ.
ಹ್ಞೂ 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 ಹ್ಞೂ
ಅದಾದಮೇಲೆ ಅದು ಟಾಸ್ಕ್ ಮೇಲೂ ಪರಿಣಾಮ ಬೀರ್ತಾ ಹೋಗುತ್ತೆ ಅಂತ ಅವ್ರು ತಿಳ್ಕೊಳ್ತಾರೆ. ಸೊ ನೀವಂದ್ರೆ ಅವಾಯ್ಡ್ ಮಾಡೋಕ್ಕೆ ನಾನು ಟ್ರೈ ಮಾಡಿದೆ, ಬಟ್ ಆ ಸಂದರ್ಭ ಮನೆ ಹಂಗಿತ್ತು, ಏನು ಮಾಡೋಕ್ಕಾಗಿಲ್ಲ ಅಂತ.
ಹ್ಞೂ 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 ಹ್ಞೂ
ಈ ತಪ್ಪು ತಿಳುವಳಿಕೆ ಬಗ್ಗೆ ಏನಂತೀರಾ? ಈಗ ಅವರು ಪರ್ಟಿಕ್ಯುಲರ್ ಅದೇ ಕ್ವೆಶ್ಚನ್ ಕೇಳಿದ್ರು.
ಹ್ಞೂ ಏನಾಗುತ್ತೆ ಅಂದರೆ, ಇವಾಗ ಅವ್ರು ಹೇಳ್ತಾ ಇರೋದು ಫ್ರೆಂಡ್ಶಿಪ್ ಇಲ್ಲ ಅಂದಿದ್ದಿದ್ರೆ ಫಿನಾಲೆವರೆಗೂ ಇರ್ಬೋದಿತ್ತು ಅನ್ನೋದು. ಈ ಫ್ರೆಂಡ್ಶಿಪ್ನ ಆಟಕ್ಕೆ ತಂದಿದ್ದಿದ್ರೆ ನಾ ಈ ಪಾಯಿಂಟ್ನ ಕನ್ಸಿಡರ್ ಮಾಡ್ಕೋತಿದ್ದೆ. ಆಟಕ್ಕೆ ಅಂತ ಫ್ರೆಂಡ್ಶಿಪ್ ಆಗಿದ್ದಿದ್ರೆ, ಅಥವಾ ಫ್ರೆಂಡ್ಶಿಪ್ಪಿಂದನೇ ಪ್ಲಸ್ಸು ಮೈನಸ್ ನನಗಾಯಿತು ಅನ್ನೋದಾದರೆ ಅದು ಇಂಡೈರೆಕ್ಟಾಗಿ ಆಗಿದೆ, ಡೈರೆಕ್ಟಾಗೇ ಆಯಿತು ಅಂತ ನನಗೆಲ್ಲೂ ಅದು ಅನಿಸಿಲ್ಲ. ಅನಿಸಿದಿದ್ರೆ ಮೇ ಬಿ ನನ್ನ ಸ್ಟೆಪ್ ಬೇರೆ ಆಗ್ತಿತ್ತೇನೋ, ನಾನು ಅಲ್ಲಿ ಒಳಗೆ ತೊಗೊಳ್ಳೋವಂಥ ಸ್ಟೆಪ್ ಬೇರೆ ಆಗ್ತಿತ್ತೇನೋ. ನಾವು ಕಾನ್ಷಿಯಸ್ಲಿ ಯಾವತ್ತೂ ಆಟಕ್ಕೆ ಫ್ರೆಂಡ್ಶಿಪ್ ತರಲಿಲ್ಲ. ಇಂಡೈರೆಕ್ಟ್ಲಿ ಯಾರೋ ಎಲ್ಲೋ ಇವಾಗ ಒಂದಷ್ಟು ನಾ ಹೊರಗೆ ಬಂದಮೇಲೆ ನೋಡ್ತಾ ಇದ್ದೀನಿ, ಮನೆ ಒಳಗಿದ್ದವರೇ ಬೇರೆ ಬೇರೆ ಕಡೆ ಕೂತು ಬೇರೆ ಬೇರೆ ಥರ ಅದನ್ನು ಮಾತಾಡಿದ್ದಾರೆ. ಅದು ನನಗೆ ಯಾವತ್ತೂ ನನ್ನ ಕಿವಿಗೆ ಬೀಳ್ತಾ ಇರಲಿಲ್ಲ. ಅಥವಾ ಅವ್ರು ನೇರವಾಗಿ ಬಂದು ಕೆಲವೊಂದು ಚಟುವಟಿಕೆಗಳು ಹೇಳಿದಾಗ ನಾನು ವಾಪಸ್ ಹೇಳ್ತಿದ್ದೆ, ಅದು ಹಂಗಲ್ಲ ಹಿಂಗೆ ಅಂತ. ಆ್ಯಂಡ್ ನಾನು ಬಹಳ ಕಾನ್ಫಿಡೆಂಟ್ ಆಗಿರೋದು, ನಾವಿಬ್ಬರು ಕೂತು ಏನಾದರೂ ಮಾತಾಡಿದಾಗ ಬೇರೆಯವ್ರ ಬಗ್ಗೆ ಗಾಸಿಪ್ ಅಂತೂ ಮಾಡಿಲ್ಲ, ಏನು ನೆಗೆಟಿವ್ ಅಂತೂ ಮಾತಾಡದೇ ಇರೋ ಕಾರಣ ನನಗೆ ನಾನೇನು ಮಾಡ್ತಿದ್ದೆ ಅನ್ನೋದ್ರ ಬಗ್ಗೆ ನಿಜವಾಗ್ಲೂ ಕಾನ್ಫಿಡೆನ್ಸ್ ಇತ್ತು.
ಅಂದರೆ ನಿಮ್ಮ ಪ್ರಕಾರ ಟಾಸ್ಕ್ ಮೇಲೆ ಯಾವುದೇ ಪರಿಣಾಮ ಬೀರಿಲ್ಲ. ಫೈನ್.
ಇಲ್ಲ.